ಈ ಒಂದು ಉದ್ಯೋಗ, ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಂಬಂಧ ತುಂಬಾ ಹೋರಾಟಗಳನ್ನ ಏನಪ್ಪಾ ಅಂತಂದ್ರ ಈ AKSSA ಸಂಘಟನೆ ಪರವಾಗಿ ನಾಯಕತ್ವ ವಹಿಸಿದಂತ ಕಾಂತಕುಮಾರ್ ಸರ್ ತುಂಬಾ ಹೋರಾಟ ಮಾಡಿದ್ರು. ನಾ ಏನ್ ಮೇನ್ ಏನು ಹೇಳ್ಬೇಕಪ್ಪ ಅಂತಂದ್ರ ಸಿದ್ದರಾಮಯ್ಯನವರು ಹಾಗೂ ಗೌರ್ಮೆಂಟ್ ಪ್ರತಿ ಕ್ಷಣನು ಇವತ್ತಿನ ವರದಿನೇ ಹೇಳ್ತೀನಿ. ಇವತ್ತ ಡೇಟ 7, 7:30. ಅವ್ರು ಇವತ್ತು ಏನೇನು ವರದಿಗಳನ್ನ ಹಾಕೊಂಡಾರಂದ್ರ ದೇವಸ್ಥಾನಕ್ಕೆ ಸ್ಥಿರಾಸ್ತಿಗೆ 15 ಕೋಟಿ, ಕರ್ನಾಟಕ ವಸತಿ ಶಿಕ್ಷಣಕ್ಕೆ 37 ಕೋಟಿ, ಒಳಚರಂಡಿ ವ್ಯವಸ್ಥೆ ಬೆಂಗಳೂರಿಗೆ 39 ಕೋಟಿ, APMCಗೆ 60 ಕೋಟಿ ಅಂತ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೋಟಿ ಕೊಟ್ಟು ಅದೆಲ್ಲ ಮಾಡ್ಕೊಳ್ಳೋ ಬದಲು ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂತಂದ್ರ ಒಂದು ಜಾಬ್ ಕರೆದ್ರ ಇದೇ ಕೋಟಿ ಅಲ್ಲಿ ಇದು ಮಾಡೋದಂತಂದ್ರ ಎಲ್ಲಾ ಮನೆಗೂ ಬೆಳಕಾಗ್ತಾರ. ಸಿದ್ದರಾಮಯ್ಯನವರು 2013ರಾಗ ಮುಖ್ಯಮಂತ್ರಿಯಾಗಿ ಬಂದ್ರು. 2013ರಿಂದ ಅಪ್ ಟು ಏನಪ್ಪಾ ಅಂತಂದ್ರ 2013 ಹಿಡ್ಕೊಂಡು 2017ರ ತನಕ ಮನೆ ಮನೆಗೂ ಏನಪ್ಪಾ ಅಂತಂದ್ರ ದೀಪ ಅಂತಂದು ಎಲ್ಲರೂ ಕರೆದ್ರು. ಆ ದೀಪ ಇವತ್ತಿಗೆ ಎಲ್ಲೋಯ್ತು? ಇಲ್ಲ. ಹಂಗೆ ಅವ್ರು ಇವತ್ತು ಏನ್ ಮಾಡಿದಾರಪ್ಪ ಅಂತಂದ್ರ ಸುಳ್ಳು ಸುದ್ದಿ, ತಪ್ಪು ಸುದ್ದಿ, ದ್ವೇಷಪೂರಿತ ಪೋಸ್ಟ್ಗಳಿಗೆ ಏನಪ್ಪಾ ಅಂತಂದ್ರ 67.26 ಕೋಟಿ ರೂಪಾಯಿ ಕೊಡ್ಲಿಕತ್ತಾರ. ಆ 67.26 ಕೋಟಿ ಮತ್ತೆ ಇಷ್ಟು ದಿನ ಹೇಳಿದ್ದು ಸಿದ್ದರಾಮಯ್ಯನವ್ರು ಕಾಲ್ಫಾರ್ ಮಾಡ್ತೀನಿ ಅಂತ ಹೇಳಿದ್ದೆಲ್ಲ ಸುಳ್ಳೇ ಅಲ್ಲ? ಇದೆಲ್ಲ ಸುಳ್ಳೇ. ಹಂಗಾಗಿ ಸಿದ್ದರಾಮಯ್ಯನವ್ರು ಕರಿಬೇಕಿತ್ತು. ಈ ಅಮೆಂಡ್ಮೆಂಟ್ ಯಾಕೆ ಮಾಡ್ತಾ ಇದ್ರಿ? ಇಂಥ ಸುಳ್ಳು ಸುದ್ದಿನೇ ನೀವೇ ಹೇಳೋರು ಯಾಕೆ ಮಾಡ್ತಾ ಇದ್ರಿ? ಗೌರ್ಮೆಂಟ್ ಯಾಕೆ ಮಾಡ್ತಾ ಇದೆ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಅವತ್ತು ಹೇಳಿದ್ರಿ ಅಂದು ಸ್ಟ್ರಾಂಗ್ ಹಿಂದೂ ಸ್ಟ್ರಾಂಗ್ ಅಂತ, ನಮಗ್ ತೋರಿಸ್ರಿ ಇವಾಗ ಎಲ್ಲರಿಗೂ ಕಾಲ್ಫಾರ್ ಮಾಡ್ರಿ ಅಂದು ಸ್ಟ್ರಾಂಗ್ ಹಿಂದೂ ಸ್ಟ್ರಾಂಗ್ ಅಂತ ಸಿದ್ದರಾಮಯ್ಯನವರೇ. ಆಮೇಲೆ 16ನೇ ಫೈನಾನ್ಸಿಯಲ್ ಕಮಿಷನ್ ಈ ಸದ್ದಿದೆ, ಅದಕ್ಕೆ ಎಷ್ಟು ಹೇಳ್ತೀರಿ ಅಂದ್ರೆ 4.7% ಕೊಡು ಅಂತ ಹೇಳ್ತಿದ್ದೀರಿ. ಅದಕ್ಕ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳ್ತಿದೀವಿ. ಹಂಗ ನಮ್ಮ ತೆರಿಗೆ ನಮ್ಮ ಹುದ್ದೆ ಬೇಡವಾ ನಮ್ಗ? ನಮ್ಮ ತೆರಿಗೆ ನಮ್ಮ ಹುದ್ದೆನೂ ಬೇಕು. ಆಮೇಲೆ ಹಲವಾರು ಪರಿಸರ ಸಂಬಂಧ, ಸೂಕ್ಷ್ಮ ಪ್ರದೇಶ, ಕಲ್ಯಾಣ ಕರ್ನಾಟಕ ಸಂಬಂಧ ಎಲ್ಲ ಏನಪ್ಪಾ ಅಂತಂದ್ರ ನ್ಯಾಯಕ್ಕಾಗಿ ಕನ್ನಡ ಪರ ಹೋರಾಟ ತಂದು ಕೇಂದ್ರಕ್ಕೆ ನೀವು 27,738 ಕೋಟಿ ಸ್ಪೆಷಲ್ ಅನುಮೋದನ ಕೇಳಕತ್ತೀರಿ. ಹಂಗೆ ಈ ನ್ಯಾಯಕ್ಕಾಗಿ ಕನ್ನಡ ಪರ ಹೋರಾಟ ತಂದು ಎಲ್ಲ ಮೆನ್ಷನ್ ಮಾಡ್ತೀರಿ ಕರ್ನಾಟಕದಾಗ. ಹಂಗಂದ್ರ ನ್ಯಾಯಕ್ಕಾಗಿ ನಿರುದ್ಯೋಗ ಹೋರಾಟ ಬೇಡವಾ? ಹೋರಾಟನೇ ಮಾಡಿಸ್ಕೊಡ್ತಿಲ್ಲ ನೀವು ಕರ್ನಾಟಕದಲ್ಲಿ. ನಮಗೆ ಒಂದು ಪೋಸ್ಟ್ ಇಲ್ಲ, ಏನೂ ಇಲ್ಲ. ಹಾಗೆ ಪ್ರತಿ ಗ್ರಾಮಕ್ಕೆ ಏನ್ ಮಾಡಿರಪ್ಪ ಅಂತಂದ್ರೆ ಗಾಂಧಿ ಗ್ರಾಮ ಎಂದು ನಾಮಕರಣ ಮಾಡಿರಿ. ಪ್ರತಿ ಗ್ರಾಮಕ್ಕೆ ಗಾಂಧಿ ಗ್ರಾಮ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ನೀವು ಅಂದ್ರೆ ಸರ್ಕಾರಿ ಉದ್ಯೋಗ ಕರಿಬೇಕು. ಅದನ್ನ ಮಾಡ್ತಾ ಇದೀರಾ? ಅದ್ನೂ ಇಲ್ಲ. ಮತ್ತ ಗಾಂಧಿ ಸ್ಟ್ಯಾಚ್ಯೂ ಮುಂದ ಬರ್ದಿರಿ ವಿಧಾನಸೌಧ ಮುಂದ ಸರ್ಕಾರಿ ಕೆಲಸ ದೇವರ ಕೆಲಸ ತಂದು, ಸರ್ಕಾರಿ ಕೆಲಸ ಅದೇ ದೇವರ ಕೆಲಸ ಅಂತ ಪಡ್ತೀರಿ. ಸರ್ಕಾರಿ ಕೆಲಸನೇ ಇಲ್ಲಲ್ವ ಈಗ ವಿದ್ಯಾರ್ಥಿಗಳಿಗೆ? ಎಲ್ಲಿದೆ? ಏನೂ ಇಲ್ಲ. ಹಂಗಂತ ಎಷ್ಟು ಸಲ ಹೋರಾಟ ಮಾಡ್ಬೇಕು? 5 ವರ್ಷದಿಂದ ಏನು ಕಾಲ್ಫಾರ್ಮ್ ಇಲ್ಲ, ಏನೂ ಇಲ್ಲ. ಏನಂತ ನಾವ್ ಹೇಳ್ತಾ ಇರೋದು? ಮತ್ತೆ ಹೋರಾಟ ಮಾಡಿದ್ವಿ, ನೀವು ಹೋದ್ರೆ ಆಶ್ವಾಸನೆ ಕೊಟ್ರಿ, ವಿಂಟರ್ ಸೆಷನ್ ಒಳಗೆ ನಾವು ಹೋಗಿ ಮೀಟ್ ಆದ್ವಿ ನಿಮಗ, ನೀವ್ ಹೇಳಿದ್ರಿ ಇಲ್ಲ ಒಂದ್ ತಿಂಗಳೊಳಗೆ ಎಲ್ಲಾನು ಇದು ಆಗುತ್ತೆ, ಜನವರಿ 20ಕ್ಕೆ ಏನಪ್ಪಾ ಅಂತಂದ್ರೆ ಕೋರ್ಟಿಂದ ಒಂದು ಆದೇಶ ಹೊರಡುತ್ತೆ, ಅದಾದ ತಕ್ಷಣ ನಾವು ಇಮಿಡಿಯೇಟ್ ಕಾಲ್ಫಾರ್ ಮಾಡ್ತೀವಿ ಅಂದ್ರೆ 56 ರಿಸರ್ವೇಶನ್ ಬಿಟ್ಟಾಕ್ರಿ, 50 ರಿಸರ್ವೇಶನ್ ಇಟ್ಕೊಂಡು ಕಾಲ್ಫಾರ್ ಮಾಡಂತಂದ್ರಿ, ಅದನ್ನು ಕಾಲ್ಫಾರ್ಮ್ ಇಲ್ಲ.
ಮತ್ತೆ ಏನು ಮುಂದೆ ಫೆಬ್ರವರಿ 12ಗೆ ಮತ್ತೆ ಕೋರ್ಟ್ ಡೇಟ್ ಹೋಗಿದೆ ಅಂತ ಅದು ಹೇಳ್ತೀರಿ. ಏನು ದಿನಂಪ್ರತಿ ಇದನ್ನೇ ಮಾಡ್ಕೊಂಡ್ ಬರ್ಬೇಕಾ? ಮತ್ತೆ ನಾ ಮಾರ್ಚ್ ಅಲ್ಲಿ ಏನ್ ಮಾಡ್ತೀರಾ? ಗ್ರಾಮ ಪಂಚಾಯತಿ ಸ್ಥಳೀಯ ಚುನಾವಣೆ ಅದನ್ನ ಇಟ್ಕೋತೀರಾ, ಅದಕ್ಕೂ VVPAT ತೆಗೆದ್ಬಿಟ್ಟು ಅದಕ್ಕೆ ಮತ್ತೆ ಈಗ 2 ತಿಂಗಳು ಡಿಲೇ ಮಾಡ್ಕೋಬೇಕು.
ಅವ್ರ ಹೆಸರು
ಹೀಗೆ ತಿಂಗಳು ತಿಂಗಳ ಡಿಲೇ ಹಾಕೋತ್ ಬಂದ್ರೆ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ಬೇಕು? 2027ರವರೆಗೂ ನಾವು ಕಾಲ್ಫಾರ್ ಮಾಡ್ತೀವಿ ಅಂತಂತೀರಿ. 26 ವರ್ಷ ಕ್ಯಾಲೆಂಡರ್ ಅಲ್ಲಿ ಸುಮ್ಮನೆ ಇದೆನಾ ಇದು? ಅದಕ್ಕೋಸ್ಕರ ಗೌರ್ಮೆಂಟ್, ಘನ ಗೌರ್ಮೆಂಟ್ಗೆ ನಾವು ಹೇಳ್ಕೊಳ್ಳೋದೊಂದೇ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಕಾಲ್ಫಾರ್ ಮಾಡಿ. ವಿದ್ಯಾರ್ಥಿಗಳು ರೊಚ್ಚಿದ್ರೆ ಎಷ್ಟು ಆಗಿದೆ ಅಂತಂದ್ರೆ ಸುಮ್ನೆ ಕೂರ್ತಿಲ್ಲ ಯಾರು. ಅದೇ ನಾವು ಕಾಂತಕುಮಾರ್ ಸರ್ ನೇತೃತ್ವದಲ್ಲಿ ಇದೇ ತಿಂಗಳು ನಾಡಿದ್ದು 11ನೇ ತಾರೀಕು ನಾವು ಬೆಂಗಳೂರಲ್ಲಿ ಏನಪ್ಪಾ ಅಂತಂದ್ರೆ ಬೃಹತ್ ಹೋರಾಟವನ್ನು ಕೈಗೊಳ್ತೀವಿ. ಅದು ಆದ ತಕ್ಷಣನೇ ಘನ ಗೌರ್ಮೆಂಟ್ ಎಚ್ಚೆತ್ಕೊಂಡ್ರೆ ಸರಿ, ಎಚ್ಚೆತ್ಕೊಳ್ಳಿ ಅಂದ್ರೆ ಇಡೀ ಕರ್ನಾಟಕ ಸಂಬಂಧ ಇಡೀ ಕರ್ನಾಟಕ ಕೂಡ ಪ್ರತಿಯೊಂದು ಪಾದಯಾತ್ರೆ ಮಾಡ್ಕೊಂಡು ಪ್ರತಿಯೊಂದು ಗೌರ್ಮೆಂಟ್ ಯಾವ ರೀತಿ ನಾವು ಮಾಡ್ತೀವಿ ಅಂದ್ರೆ ಹೋರಾಟ ಕರ್ನಾಟಕ ಇತಿಹಾಸದಲ್ಲಿ ಆಗ್ಬಾರ್ದು, ಆ ರೀತಿ ಮಾಡ್ತೀವಿ ನಾವು ಕಾಂತಕುಮಾರ್ ಸರ್ ನೇತೃತ್ವದಲ್ಲಿ. ಇದು ಬಿಡೋದೇ ಇಲ್ಲ, 100% ಶೋರ್ ಇದು. ಇದನ್ನ ಗೌರ್ಮೆಂಟ್ ಅರ್ಥ ಮಾಡ್ಕೋಬೇಕಾಗಿ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಸಿದ್ದು ಸರ್.
2 minutes.